ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome to our channel. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ವೆಜಿಟೇಬಲ್ಸನ್ನು ನಾನು ಯೂಸ್ ಮಾಡ್ಕೊಂಡು ಪಲಾವನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿರುವಂಥ, ಹೆಲ್ದಿಯಾಗಿರುವಂಥ ಪಲಾವು. ನೋಡಿ, ಮಕ್ಕಳಿಗೂ ಟಿಫಿನ್ಗೂ ಸಹ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಸಹ ನೀವು ಇದನ್ನು ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಕ್ವಿಕ್ಕಾಗಿ ಬೇ ನೀವು ಗಡ್ಬಡಿದ್ದಾಗ ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ನೋಡಿ, ಬಿಸಿ ಬಿಸಿ ಪಲಾವು ಜೊತೆಗೆ ಸ್ವಲ್ಪ ಕೋಸಂಬರಿ ಇದ್ದರೆ ಅಂತೂ ಹೇಗೆ ತಿಂತಾ ಇದ್ರೂ ನಮಗೆ ಗೊತ್ತೇ ಆಗಲ್ಲ ಹೊಟ್ಟೆ ತುಂಬಿದ್ದು. ಅಷ್ಟು ಚೆನ್ನಾಗಿ ರುಚಿಯಾಗಿ ಪಲಾವ್ ಬಂದಿತ್ತು. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಆಲ್ಮೋಸ್ಟ್ ನಾವು ಪಲಾವ್ ಮಾಡಲಿಕ್ಕೆ ಕುಕ್ಕರ್ಸನ್ನು ಯೂಸ್ ಮಾಡ್ಕೋತೀವಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಶಾಜೀರಿಗೆ ಹಾಕ್ಕೊಂಡಿದ್ದೆ ನಾನು. ಅದೇ ರೀತಿ ಹೂವು ಅಂತ ನಾವು ಕರಿತೀವಿ, ಮತ್ತು ಲವಂಗ, ಚಕ್ಕೆ ಮತ್ತು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಸಹ ಇದಕ್ಕೆ ನಾನು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಅದೇ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿಯನ್ನು ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಪಲಾವ್ ಚೆನ್ನಾಗಿರ್ತದೆ. ಅದೇ ರೀತಿ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಸಣ್ಣ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕೋತಾ ಇದ್ದೀನಿ.
ನೋಡಿ, ನಾನಿಲ್ಲಿ ವೆಜಿಟೇಬಲ್ಸನ್ನು ಮಟರ್ ತೊಗೊಂಡಿದ್ದೀನಿ, ನೆನೆಸಿಟ್ಕೊಂಡಿದ್ದೆ.
ನೋಡಿ, ವೆಜಿಟೇಬಲ್ಸ್.
ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆಯನ್ನು ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಫ್ಲವರನ್ನು ಸಹ ಯೂಸ್ ಮಾಡ್ಬೋದು ಅಥವಾ ಪನ್ನೀರ್ ಸಹ ಹಾಕ್ಕೋಬೋದು. ಅದೇ ರೀತಿ ಗೋಡಂಬಿಯನ್ನು ಸಹ ಇದಕ್ಕೆ ನೀವು ಆ್ಯಡ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದೇ ರೀತಿ ಗ್ರೀನ್ ಪೇಸ್ಟ್ ನೋಡಿ, ಇದಕ್ಕೆ ನಾನು ಹಸಿಮೆಣಸು, ಅದೇ ರೀತಿ ಜಿಂಜರ್ ಗಾರ್ಲಿಕ್ಕು ಮತ್ತು ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಪೇಸ್ಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಅದೇ ರೀತಿ ರೈಸ್ ನೋಡಿ, ನಾನು ಒಂದು ಮೂರು ಪಾವು ರೈಸ್ ತೊಗೊಂಡಿದ್ದೆ. ಚೆನ್ನಾಗಿ ತೊಳೆದು ಬಿಟ್ಟು ನೀರನ್ನು ಬಸಿದಿಟ್ಕೊಂಡಿದ್ದೀನಿ. ನಾನು ಗ್ರೀನ್ ಪೇಸ್ಟನ್ನು ಇವಾಗ ಹಾಕೋತಾ ಇದ್ದೀನಿ. ಸ್ವಲ್ಪ ಪುದೀನ ಜಾಸ್ತಿ ಹಾಕ್ಕೋಬೋದು, ಟೇಸ್ಟು ಚೆನ್ನಾಗಿ ಬರ್ತದೆ. ಅದೇ ರೀತಿ ಮೆಣಸನ್ನು ಸಹ ನೀವು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಬಿರಿಯಾನಿ ಮಸಾಲ ಅಂದರೆ ಪಲಾವ್ ಮಸಾಲ ಯೂಸ್ ಮಾಡ್ಕೋಬೋದು ನೀವು ಯಾವುದೇ ರೀತಿಯಾದಂತಹ. ಅದೇ ಗರಂ ಮಸಾಲ ಒಂದು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ನಾನು ಅಚ್ಚ ಖಾರದ ಪುಡಿಯನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಪಲಾವ್ಗೆ ಸ್ವಲ್ಪ ನೀವು ಅಂದರೆ ಅಡಿಷ್ನಲ್ ಖಾರ ಬೇಕಾದರೆ ನೀವು ಅದು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಗ್ರೀನ್ ಚಿಲ್ಲಿ ಸಹ ನೀವು ಜಾಸ್ತಿ ಯೂಸ್ ಮಾಡ್ಕೋಬೋದು. ರೈಸ್ ನೋಡಿ ತೊಳೆದಿಟ್ಕೊಂಡಿದ್ದೆ ನೆನೆಸ್ಲಿಕ್ಕೆ, ಅದನ್ನು ನಾನಿಲ್ಲಿ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ನೀರು ಬಸ್ಕೊಂಡ್ಬಿಟ್ಟು ಹಾಕೋಬೇಕು.
ಈಗ ಸ್ವಲ್ಪ ಹೊತ್ತು ಏನು ಮಾಡಬೇಕಂದ್ರೆ ಹಾಗೆ ಒಗ್ಗರಣೆ ಎಲ್ಲ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಟರ್ನ್ ಮಾಡ್ತಾ ಹೋಗಬೇಕು. ನೋಡಿ, ಕಿಡ್ಸ್ ಅಂದರೆ ಮಕ್ಕಳಿಗೆ ನಾವು ಸ್ಕೂಲ್ಗೆ ಟಿಫಿನ್ಗೆ ಏನು ಕಟ್ಟಬೇಕಂತ ಯೋಚನೆ ಬಂದಾಗ ಈ ರೀತಿಯಾಗಿ ನೀವು ಪಲಾವನ್ನು ಮಾಡ್ಕೊಂಡ್ಬಿಟ್ಟು ಹಾಕ್ಕೊಬೋದು. ಮಾರ್ನಿಂಗ್ ಟೈಮ್ ಬ್ರೇಕ್ಫಾಸ್ಟಿಗೂ ಸಹ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಪಲಾವ್ ನೋಡಿ ಎವರ್ ಗ್ರೀನ್, ಅಂದರೆ ಯಾವಾಗ ಬೇಕಾದ್ರೂ ನೀವು ಮಾಡಿಕೊಂಡು ತಿನ್ಕೋಬೋದು, ಇನ್ಸ್ಟಂಟಾಗಿ ಈಸಿಯಾಗಿ ಮಾಡ್ಕೋಬೇಕಾಗ್ಬೋದು. ಈಗ ನೋಡಿ, ನಾನು ಇದಕ್ಕೆ ಒಂದು ಆರು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೆ. ಅಂದರೆ ಮೂರು ಲೋಟ ರೈಸ್ ತೊಗೊಂಡಿದ್ದೆ, ಅದೇ ಸೇಮ್ ಲೋಟದಿಂದ ಒಂದು ಆರು ಲೋಟ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಮೇಲೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡ್ಬಿಟ್ಟು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದರೆ ಒಂದೆರಡು ಸೀಟಿ ಆದ ನಂತರ ಬಂದ್ ಮಾಡಿದರೆ ಪಲಾವು.